ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾದ ಇಯರಿಂಗ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಯರಿಂಗ್ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನೋಡಿ, ನಾನಿಲ್ಲಿ ಈ ರೀತಿಯ ಬೀಡ್ಸ್ನ ಹೀಗೆ ಇಟ್ಬಿಟ್ಟು ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ, ಅಂದರೆ ಎಷ್ಟಕ್ಕೆ ಇದು ಬರುತ್ತೆ ಅಂತ. ಒಂದು ಹೀಗೆ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಒಂದು ಐಡಿಯಾ ಬರುತ್ತೆ ಎಲ್ಲಿವರೆಗೆ ಈ ಡಿಸೈನ್ ಬರುತ್ತೆ ಅಂತ. ಎರಡಕ್ಕೂ ಅಷ್ಟೇ ನೋಡಿ. ಈಗ ಏನು ಮಾಡಬೇಕು ಅಂದರೆ, ಈ ರೀತಿಯ ಒಂದು ಸ್ಟಿಕ್ಕರ್ ಸಿಗತ್ತೆ, ಇದನ್ನು ನಾನು ನೋಡಿ ಎರಡನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಗ್ಲೂನ ಹಚ್ತಾ ಇದ್ದೀನಿ. ಹೀಗೆ ಸುತ್ತಲೂ ಹಚ್ಕೋಬೇಕು. ಅಂದರೆ ನಾವು ಮಾರ್ಕ್ ಮಾಡಿರ್ತೀವಲ್ಲ ಆ ಪಾರ್ಟನ್ನ ಬಿಟ್ಟುಬಿಟ್ಟು ಹಚ್ಕೋಬೇಕಾಗತ್ತೆ. ನಂತರ ಈ ಚಮಕಿಗಳನ್ನು ಇದ್ರ ಮೇಲ್ಗಡೆ ಹೀಗೆ ಉದುರಿಸ್ಕೋಬೇಕು.
ನೋಡಿ, ಇದೇ ರೀತಿಯಲ್ಲಿ ಎಷ್ಟು ನೀಟಾಗಿ ಸ್ಟಿಕ್ ಆಗಿರುತ್ತೆ. ಇದನ್ನು ಇವಾಗ ನಾನು ಡ್ರೈ ಆಗೋದಕ್ಕೆ ಇಡ್ತಾ ಇದ್ದೀನಿ. ಇವಾಗ ನೋಡಿ, ಎರಡು ಸೆಟ್ಟು ಕ್ಲೀನಾಗಿ ಡ್ರೈ ಆಗಿದೆ. ಈಗ ನಾನು ಈ ರೀತಿ ತಂತಿ ಇರತ್ತಲ್ಲ, ಅದಕ್ಕೆ ಬೀಡ್ಸ್ನ ಹಾಕಿದ್ದೀನಿ. ಈಗ ಇದ್ರ ಒಳಗಡೆ ಹಾಕ್ತಾಯಿದ್ದೀನಿ, ಹೋಲ್ ಒಳಗಡೆ ಕೆಳಗಡೆಯಿಂದ ಮೇಲೆ. ನಂತರ ಈ ಕ್ಯಾಪ್ ಇತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ ಹೀಗೆ. ಇವಾಗ ಕ್ಯಾಪ್ ಹಾಕ್ಕೊಂಡಾದಮೇಲೆ ಸುತ್ತಲೂ ಅದಕ್ಕೆ ಸ್ವಲ್ಪ ಸೈಡಲ್ಲಿ ಗ್ಲೂನ ಹಾಕ್ತಾಯಿದ್ದೀನಿ. ಅದ್ರ ಮೇಲ್ಗಡೆಯಿಂದ ಹೀಗೆ ಮತ್ತೆ ಟಿಕ್ಲಿಗಳನ್ನು ಹಾಕ್ಕೋತಾ ಇದ್ದೀನಿ. ಅಂದರೆ ಗ್ಯಾಪ್ ಏನಾದ್ರು ಇದ್ದರೆ ಅಲ್ಲಿ ಫಿಲ್ಲಪ್ ಮಾಡ್ಕೋಬೇಕು ನಾವು ಹೀಗೆ. ನಂತರ ಒಂದು ಹಾರ್ಟ್ ಶೇಪಿನ ಬೀಡನ್ನ ಹಾಕ್ತಾಯಿದ್ದೀನಿ ಹೀಗೆ. ಈಗ ನಾನು ಇದನ್ನು ಕಟ್ಟರಿಂದ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ತುಂಬ ಜಾಸ್ತಿ ಆಗ್ತಾಯಿದೆ ತಂತಿ, ಹಾಗಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಫೋಲ್ಡಿಂಗ್ ಮಾಡ್ಕೋಬೇಕು. ಹೀಗೆ ಫೋಲ್ಡಿಂಗ್ ಆದಮೇಲೆ ಹುಕ್ಕನ್ನು ಹಾಕ್ಕೊಂಡು ಕರೆಕ್ಟಾಗಿ ಫೋಲ್ಡ್ ಮಾಡಿ ಟೈಟ್ ಮಾಡ್ಕೋಬೇಕು. ಇವಾಗ ನೋಡಿ, ಎರಡು ಜುಮ್ಕಾಗಳು ಸಹ ರೆಡಿಯಾಗಿದೆ. ನೋಡಿ, ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಯೆಲ್ಲೋ ಪಿಂಕ್ ಕಾಂಬಿನೇಷನ್ನು. ಇದಕ್ಕೆ ನಾವು ಥ್ರೆಡ್ಡನ್ನ, ಸಿಲ್ಕ್ ಥ್ರೆಡನ್ನು ಸುತ್ಕೋಬೇಕು ಅನ್ನೋ ಅಗತ್ಯ ಇಲ್ಲ. ಹೀಗೆ ಬೇರೆ ಚಮಕಿ ಇದ್ರೂ ಸಹ ಪಟ್ ಅಂತ ಗ್ಲೂನ ಹಾಕ್ಕೊಂಡ್ಬಿಟ್ಟು ಸ್ಟಿಕ್ ಮಾಡಿಕೊಂಡು ರೆಡಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಒಂದು ಜುಮ್ಕಾನ ಮಾಡ್ಕೋಬೋದು ಅನ್ನೋದು ಗೊತ್ತಾಯ್ತಲ್ವ? ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.